ಗಾಂಧೀಜಿಯನ್ನ ದ್ವೇಷಿಸುವ ಪರಿವಾರಕ್ಕೆ ಸೇರಿದ ಪಕ್ಷ ನಡೆಸುವ ಸರ್ಕಾರ ಈಗ ಗಾಂಧೀಜಿಯ ಆಶ್ರಮವನ್ನ ಏನ್ ಮಾಡೋಕ್ ಹೊರಟಿದೆ? ಭಾರತದ ನಂಬಿಕೆಗಳ ತಳಪಾಯವಾದ ಗಾಂಧಿ ತತ್ವದ ಮೂಲ ಸ್ಥಾನ ಸಾಬರಮತಿ ಆಶ್ರಮ ಪ್ರದೇಶವನ್ನ ವಿಲಾಸಿ ತಾಣವಾಗಿಸೋದು ಸರಿನಾ? ಸುಪ್ರೀಂ ಕೋರ್ಟ್ ಕೂಡ ಈ ಮೋಜಿನ ತಾಣ ನಿರ್ಮಿಸುವ ಯೋಜನೆಗೆ ಹಸಿರು ನಿಶಾನೆ ತೋರಿಸಿರೋದು ಎಷ್ಟು ನಿರಾಶಾದಾಯಕ ಬೆಳವಣಿಗೆ. ಗಾಂಧೀಜಿ ತಾನಿದ್ದ ಆಶ್ರಮವನ್ನ ವಾಣಿಜ್ಯ ಉದ್ದೇಶದ ತಾಣವಾಗಿಸೋದಕ್ಕೆ ಒಪ್ಪಿಗೆ ನೀಡ್ತಾ ಇದ್ರ. ತನ್ನ ಪರಂಪರೆಯನ್ನ ಉಳಿಸಿಕೊಳ್ಳಲಾಗದ ಒಂದು ದೇಶ ತನ್ನ ಭವಿಷ್ಯವನ್ನು ಗಳಿಸಿಕೊಳ್ಳದು. ಬಾಪು ಅವರ ಸಾಬರಮತಿ ಆಶ್ರಮ ಕೇವಲ ದೇಶದ್ದು ಮಾತ್ರವಲ್ಲ, ಇಡೀ ಮಾನವ ಕುಲದ ಪರಂಪರೆಯ ಭಾಗ. ಈ ಮಾತನ್ನ ಹೇಳಿದವರು ಭಾರತದ ಪ್ರಧಾನಿ Narendra Modi. ಮಾರ್ಚ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಹಾತ್ಮ ಗಾಂಧಿಯವರ ಸಾಬರಮತಿ ಆಶ್ರಮಕ್ಕೆ ಭೇಟಿ ನೀಡಿ ಹೇಳಿದ ಮಾತುಗಳಿವು. ಸಂದರ್ಭ ಯಾವುದು ಅಂದ್ರೆ, ಜೀರ್ಣೋದ್ಧಾರಗೊಂಡ ಕೊಚ್ರಾಬ್ ಆಶ್ರಮದ ಉದ್ಘಾಟನೆ ಮತ್ತು ಗಾಂಧಿ ಆಶ್ರಮ ಮೆಮೋರಿಯಲ್ನ ಮಾಸ್ಟರ್ ಪ್ಲಾನ್ ಬಿಡುಗಡೆ. ಈ ಕೊಚ್ರಾಬ್ ಆಶ್ರಮ ಗಾಂಧಿಯವರು ದಕ್ಷಿಣ ಆಫ್ರಿಕಾದಿಂದ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಹಿಂತಿರುಗಿದ ಬಳಿಕ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಸಾಬರಮತಿ ನದಿ ದಂಡೆಗೆ ಬಂದು ನೆಲೆಸುವ ತನಕ ತಂಗಿದ್ದ ಆಶ್ರಮ. ಈಗ ಹೊಸ ಬೆಳವಣಿಗೆ ಏನು ಅಂದ್ರೆ, ಈ ಆಶ್ರಮವನ್ನ ಮನಬಂದಂತೆ ಜೀರ್ಣೋದ್ಧಾರಗೊಳಿಸುವ ಯೋಜನೆಯನ್ನ ಕೈಬಿಟ್ಟು ಮಹಾತ್ಮ ಗಾಂಧಿಯವರ ಆಶಯದಂತೆ ಕಾರ್ಯಾಚರಿಸಬೇಕು ಅಂತ ಅವರ ಮರಿಮೊಮ್ಮಗ ತುಷಾರ್ ಗಾಂಧಿ ಅವರು ಸಲ್ಲಿಸಿದ್ದ ಅರ್ಜಿಯನ್ನ ಮೊನ್ನೆ ಸೋಮವಾರ ಏಪ್ರಿಲ್ ಒಂದರಂದು ಭಾರತದ ಸುಪ್ರೀಂ ಕೋರ್ಟ್ ತಿರಸ್ಕರಿಸಿದೆ. ನ್ಯಾಯಮೂರ್ತಿ ಎಂಎಂ ಸುಂದರೇಶ್ ಮತ್ತು ನ್ಯಾಯಮೂರ್ತಿ ರಾಜೇಶ್ ಬಿಂದಾಲ್ ಅವರ ನ್ಯಾಯಪೀಠ ಈಗಾಗಲೇ ಗುಜರಾತ್ ಸರ್ಕಾರ ಈ ಜೀರ್ಣೋದ್ಧಾರ ಯೋಜನೆ ಗಾಂಧಿ ತತ್ವಗಳಿಗೆ ಅನುಸಾರವಾಗಿ ನಡೆಯಲಿದೆ ಅಂತ ಅಫಿಡವಿಟ್ ಸಲ್ಲಿಸಿರುವುದನ್ನ ಗಮನಕ್ಕೆ ತೆಗೆದುಕೊಂಡು ಒಂದು ವೇಳೆ ಅದರ ಪಾಲನೆ ಆಗದೇ ಇದ್ದಲ್ಲಿ ನ್ಯಾಯಾಲಯಕ್ಕೆ ಹೋಗಬಹುದು ಅಂತ ಅರ್ಜಿದಾರರಿಗೆ ಸೂಚಿಸಿದೆ. ಈ ಯೋಜನೆಯ ಹಿನ್ನೆಲೆ ನೋಡೋದಾದ್ರೆ, ದೇಶದಲ್ಲಿ ಪ್ರತಿಯೊಂದನ್ನೂ ತಮ್ಮ ಮೂಗಿನ ನೇರಕ್ಕೆ ಬದಲಾಯಿಸುವ ಪಣ ತೊಟ್ಟಿರುವ ಹಾಲಿ ಭಾರತ ಸರ್ಕಾರ ಸಾಬರಮತಿ ರಿವರ್ ಫ್ರಂಟ್ ಅಂತ ಕರೆಯಲಾಗುವ ಗಾಂಧಿ ಆಶ್ರಮ ಸ್ಮಾರಕ ಮತ್ತು ಪರಿಸರ ಅಭಿವೃದ್ಧಿ ಯೋಜನೆ ಎಂಬ ಸಾವಿರದ ಇನ್ನೂರ ನಲವತ್ತಾರು ಕೋಟಿ ರೂಪಾಯಿಗಳ ಯೋಜನೆಯ ಕುರಿತು ಚಿಂತನೆ ಆರಂಭಿಸಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ. ಗುಜರಾತ್ ಸಂಪುಟ ಮಾರ್ಚ್ ಐದು ಎರಡ್ ಸಾವಿರದ ಇಪ್ಪತ್ತೊಂದರಂದು ಈ ಬಗ್ಗೆ ನಿರ್ಣಯ ಸ್ವೀಕರಿಸಿತ್ತು. ಭಾರತ ಸರ್ಕಾರ ಗುಜರಾತ್ ಸರ್ಕಾರಗಳ ಜಂಟಿ ಯೋಜನೆ ಇದು. ಈ ಯೋಜನೆಯ ನಿರ್ವಹಣೆಯನ್ನ ಇಲ್ಲಿ ತನಕ ಗಾಂಧಿ ಆಶ್ರಮದ ನಿರ್ವಹಣೆ ಮಾಡ್ತಾ ಇದ್ದ Sabarmati Ashram preservation and memorial trust ಕೈಯಿಂದ ಕಸಿದು ಹೊಸದಾಗಿ ರೂಪುಗೊಂಡ Mahatma Gandhi Sabarmati Ashram memorial ಟ್ರಸ್ಟ್ಗೆ ವರ್ಗಾಯಿಸಲಾಗಿದೆ. ಈ ಹಿಂದೆ ನೂರ ಇಪ್ಪತ್ತು ಎಕರೆ ವಿಸ್ತಾರವಾಗಿದ್ದ ಈ ಆಶ್ರಮದಲ್ಲಿ ಈಗ ಲೋಕಮುಖಕ್ಕೆ ಉಳಿದಿರೋದು ಕೇವಲ ಐದು ಎಕರೆ ಮಾತ್ರ. ಈಗ ಹೊಸ ಯೋಜನೆಯ ಪ್ರಕಾರ ಇಡೀ ರಿವರ್ ಫ್ರಂಟ್ ಯೋಜನೆಗೆ ಮುನ್ನೂರ ಇಪ್ಪತ್ತೆರಡು ಎಕರೆ ಜಾಗ ಗೊತ್ತು ಮಾಡಲಾಗಿದೆ. ಅದರಲ್ಲಿ ಐವತ್ತೈದು ಎಕರೆ ಭಾಗದಲ್ಲಿ ಆಶ್ರಮ ಬರಲಿದೆ. ಆಶ್ರಮದಲ್ಲಿ ಈಗ ಉಳಿದಿರುವ ಮೂವತ್ತಾರು ಮನೆಗಳಲ್ಲಿ ಗಾಂಧಿ ಕಸ್ತೂರ್ಬಾ ಅವರು ಸಾವಿರದ ಒಂಬೈನೂರ ಹದಿನೇಳರಿಂದ ಸಾವಿರದ ಒಂಬೈನೂರ ಮೂವತ್ತರ ತನಕ ಹದಿಮೂರು ವರ್ಷ ಜೀವಿಸಿದ್ದ ಹೃದಯ ಕುಂಜ ಮನೆ ಸೇರಿದಂತೆ ಇಪ್ಪತ್ತನ್ನ ಹಾಗೇನೆ ಸಂರಕ್ಷಿಸಲಾಗತ್ತೆ, ಹದಿಮೂರನ್ನ ಜೀರ್ಣೋದ್ಧಾರ ಮಾಡಲಾಗತ್ತೆ, ಹಾಗೆ ಮೂರನ್ನ ಪುನಃ ನಿರ್ಮಿಸಲಾಗತ್ತೆ ಅಂತ ಹೇಳಲಾಗಿದೆ. ಆದರೆ ಈ ಯೋಜನೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಆ ಮೂವತ್ತೆರಡು ಎಕರೆ ಜಾಗದಲ್ಲಿ ಮಕ್ಕಳ ಪಾರ್ಕ್, ಅಮ್ಯೂಸ್ಮೆಂಟ್ ಪಾರ್ಕ್, ನದಿ ತಟದ ವಿಹಾರ ಪಥ, ಪಾರ್ಕ್, ಬೋಟಿಂಗ್ ಸೆಂಟರ್, ಮಾರುಕಟ್ಟೆ, ಕ್ರೀಡಾ ಕೇಂದ್ರ, ಕಾರ್ಯಕ್ರಮ ಮೈದಾನ, ಕ್ರೀಡಾ ಮೈದಾನ, ನಗರಾರಣ್ಯ ಇತ್ಯಾದಿಗಳೆಲ್ಲ ತುಂಬಿ ತುಳುಕ್ಲಿವೆ. ಆ ಜಾಗದಲ್ಲಿ ಈ ಹಿಂದೆ ಸಾಬರಮತಿ ಹರಿಜನ ಆಶ್ರಮ ಟ್ರಸ್ಟ್, ಆಶ್ರಮ ಗೋಶಾಲೆ, ಖಾದಿ ಗ್ರಾಮೋದ್ಯೋಗ ಮಂಡಳಿ, ಖಾದಿ ಪ್ರಯೋಗ ಸಮಿತಿ, ಗುಜರಾತ್ ಹರಿಜನ ಸೇವಕ್ ಸಂಘ, ಹೀಗೆ ಗಾಂಧೀಜಿಯವರ ಸೇವಾ ಕಾರ್ಯಗಳನ್ನ ಮುಂದುವರಿಸಿಕೊಂಡು ಬಂದಿದ್ದ ಹಲವು ಟ್ರಸ್ಟ್ಗಳು, ಸಂಸ್ಥೆಗಳಿದ್ವು. ಈಗ ಅವನ್ನೆಲ್ಲ ಅಲ್ಲಿಂದ ಸ್ಥಳಾಂತರಿಸಲಾಗಿದೆ. ಇನ್ನೂರಕ್ಕೂ ಮಿಕ್ಕಿ ಕಟ್ಟಡಗಳನ್ನ ನೆಲಸಮ ಮಾಡಲಾಗಿದೆ. ಗಾಂಧಿ ಆಶ್ರಮವಾಸಿಗಳ ಪೀಳಿಗೆಯವರು ಸುಮಾರು ಮುನ್ನೂರ ಒಂದು ಕುಟುಂಬಗಳು ಅಲ್ಲಿ ಬದುಕಿದ್ರು. ಅವರಲ್ಲಿ ಈಗಾಗಲೇ ಇನ್ನೂರ ಎಂಬತ್ತು ಕುಟುಂಬಗಳಿಗೆ ಪರ್ಯಾಯ ವಸತಿ ವ್ಯವಸ್ಥೆ ಮಾಡಲಾಗಿದೆ. ಅವರಿಗೆಲ್ಲ ಪರಿಹಾರ ಧನವನ್ನು ನೀಡಲಾಗಿದೆ ಅಂತ ಭಾರತ ಸರ್ಕಾರ ಸಂಸತ್ತಿನಲ್ಲಿ ಹೇಳಿತ್ತು. ಈ ಗಾಂಧಿ ಆಶ್ರಮದ ಮತ್ತು ಸಾಬರಮತಿ ರಿವರ್ ಫ್ರಂಟ್ ಜೀರ್ಣೋದ್ಧಾರದ ಗುತ್ತಿಗೆ ಪಡೆದಿರೋದು ಭಾರತದ ಹಳೆಯ ಎಡ್ವಿನ್ ಲ್ಯೂಟೆನ್ಸ್ ಯೋಜಿತ ಸಂಸತ್ ಭವನವನ್ನ ಸೆಂಟ್ರಲ್ ವಿಸ್ಟಾ ಯೋಜನೆಯಡಿ ಪುನರ್ರಚಿಸಿದ ಬಿಮಲ್ ಪಟೇಲ್ ಅವರ H C P design planning and management private limited ಸಂಸ್ಥೆ. ಈ ಲೇಖನದ ಆರಂಭದಲ್ಲಿ ನೀಡಿರುವ ಪ್ರಧಾನಮಂತ್ರಿಗಳ ಹೇಳಿಕೆ ಬಂದಿದ್ದು ಈ ರಿವರ್ ಫ್ರಂಟ್ ಯೋಜನೆ ಅನಾವರಣಗೊಂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು. ಅದು ದಂಡಿ ಮಾರ್ಚ್ನ ತೊಂಬತ್ನಾಲ್ಕನೇ ವರ್ಷಾಚರಣೆಯ ದಿನ ಕೂಡ ಹೌದು. ಕಾನೂನು ಸಮರದ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಘನಶ್ಯಾಮ್ ದಾಸ್ ಬಿರ್ಲಾ ಅವರಿಗೆ ಬರೆದ ಪತ್ರವೊಂದರಲ್ಲಿ ಗಾಂಧಿ ತನ್ನ ಕಾಲದ ಬಳಿಕ ಆಶ್ರಮವನ್ನ ಹೇಗೆ ಮುನ್ನಡೆಸಬೇಕು ಅನ್ನೋ ಬಯಕೆ ವ್ಯಕ್ತಪಡಿಸಿದ್ರು. ಹರಿಜನ ಸೇವಕ್ ಸಂಘಕ್ಕೆ ಆಶ್ರಮ ಸೇರಬೇಕು ಅನ್ನೋದು ಅವರ ಸ್ಪಷ್ಟ ಬಯಕೆ ಆಗಿತ್ತು. ಗಾಂಧಿ ತತ್ವಗಳಿಗೆ ಮತ್ತು ಬಯಕೆಗೆ ತದ್ವಿರುದ್ಧವಾದ ಹಾಲಿ ಸರ್ಕಾರದ ನಿಲುವನ್ನ ಪ್ರಶ್ನಿಸಿ ಗಾಂಧಿಯವರ ಮರಿ ಮೊಮ್ಮಗ ತುಷಾರ್ ಗಾಂಧಿ ಗುಜರಾತ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರು. ಆದರೆ ಹೈಕೋರ್ಟ್ ಅದನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಎಂಟಕ್ಕೆ ನೀಡಿದ ತೀರ್ಪಿನಲ್ಲಿ ತಿರಸ್ಕರಿಸಿತ್ತು. ಈ ನಡುವೆ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಲ್ಲಿ ಯೋಜನೆಗೆ ಸಂಬಂಧಿಸಿ ರಾಜ್ಯ ಸಚಿವ ಸಂಪುಟದ ನಿರ್ಣಯವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಹೋದಾಗ ನ್ಯಾಯಮೂರ್ತಿ ಡಿವೈ ಚಂದ್ರಚೂಡ್ ಮತ್ತು ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರ ಪೀಠ ಆಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿ ಇದೇ ಅರ್ಜಿದಾರರ ಇನ್ನೊಂದು ಅರ್ಜಿಯನ್ನ ವಿಚಾರಣೆ ನಡೆಸಿರುವ ಗುಜರಾತ್ ಹೈಕೋರ್ಟ್ಗೆ ಈ ಬಗ್ಗೆ ಮತ್ತೆ ಪರಿಶೀಲಿಸುವಂತೆ ಆದೇಶ ನೀಡಿ ಹಿಂತಿರುಗಿಸಿತ್ತು. ಕಡೆಗೆ ಹೈಕೋರ್ಟ್ ಅರ್ಜಿದಾರರ ವಾದವನ್ನ ತಿರಸ್ಕರಿಸಿತ್ತು. ಇದಾಗಿ ಎರಡೂವರೆ ವರ್ಷಗಳ ಬಳಿಕ ಮೊನ್ನೆ ಸೋಮವಾರ ಮತ್ತೊಮ್ಮೆ ತುಷಾರ್ ಗಾಂಧಿ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿದ್ರು. ಅದರ ತೀರ್ಪು ಕೂಡ ಈಗ ಯೋಜನೆಯ ಪರವಾಗಿನೇ ಬಂದಿದೆ. ಹಾಗಾಗಿ ಈಗ ಸಾಬರ್ಮತಿ ರಿವರ್ ಫ್ರಂಟ್ ಯೋಜನೆಗೆ ಅಡ್ಡಿಗಳೆಲ್ಲ ನಿವಾರಣೆ ಆದಂತಾಗಿದೆ. ಒಂದು ದಶಕದಿಂದೀಚೆಗೆ ಗಾಂಧಿ, ಗಾಂಧಿ ತತ್ವ ಈಗ ಮೇಲ್ನೋಟಕ್ಕೆ ಹಳಸಲು ಅಂತ ಅನ್ನಿಸತೊಡಗಿರ್ಬೋದು. ಆದರೆ ಅದು ಈ ದೇಶದ ನಂಬಿಕೆಗಳ ತಳಪಾಯ, ಮೂಲಸತ್ವ.
ಆದರೆ ಗಾಂಧಿ ತತ್ವಕ್ಕೆ ತನ್ನ ನಿಷ್ಠೆಯ ಕುರಿತು ನಂಬಿಕೆ ಕೊರತೆ ಅನುಭವಿಸುತ್ತಿರುವ ಮತ್ತು ಅದನ್ನ ಬಹಿರಂಗವಾಗಿ ಹೇಳೋದಕ್ಕೂ ಹಿಂಜರಿಯದ ಸಿದ್ಧಾಂತಗಳನ್ನು ಪ್ರತಿಪಾದಿಸುವ ಸರ್ಕಾರವೊಂದು ದೇಶದ ನಂಬಿಕೆಯ ತಳಪಾಯಕ್ಕೆ ಕೈ ಹಾಕಿದಾಗ ಆತಂಕಗಳೇಳುವುದು ಸಹಜ. ಈ ಸರ್ಕಾರದ ಭಾಗವಾಗಿರೋರೇ ಗಾಂಧೀಜಿ ಹಂತಕ ಗೋಡ್ಸೆಯನ್ನ ದೇಶಭಕ್ತ ಅಂತ ಹೇಳಿದ್ದಾರೆ. ಅದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೇನಿದೆ? ಈ ಸರ್ಕಾರದ ಬೆಂಬಲಿಗರ ವಲಯದಲ್ಲಿ ಗಾಂಧೀಜಿ ಬಗ್ಗೆ ಇರುವ ತಾತ್ಸಾರ, ದ್ವೇಷ ಇತ್ತೀಚಿನ ವರ್ಷಗಳಲ್ಲಿ ಸ್ಪಷ್ಟವಾಗಿ ಬಯಲಾಗಿದೆ. ಗಾಂಧಿ ಕುರಿತ ತಮ್ಮ ಅಸಹನೆಯನ್ನ ಯಾವುದೇ ಮುಲಾಜಿಲ್ಲದೆ, ಹಿಂಜರಿಕೆ ಇಲ್ಲದೆ ಅವರು ಪ್ರದರ್ಶಿಸ್ತಾ ಇದ್ದಾರೆ. ಅದೂ ಕೂಡ ಅಲ್ಲಿ ಸಾಬರ್ಮತಿ ರಿವರ್ ಫ್ರಂಟ್ ಹೆಸರಲ್ಲಿ ಗಾಂಧಿಯ ಸರಳತೆ, ಸತ್ಯಗಳ ಬದಲು ಅದ್ಧೂರಿಯಾದ ಮಾಯಾಲೋಕವೊಂದು ಪ್ರವಾಸಿಗರ ಅನುಕೂಲಕ್ಕಾಗಿ ಸಿದ್ಧಗೊಳ್ಳಲಿದೆ ಅನ್ನೋದು ಸ್ಪಷ್ಟ. ನ್ಯಾಯಾಲಯಗಳು ತನ್ನ ಎದುರಿರುವ ಕಾಗದ ಪತ್ರಗಳನ್ನಷ್ಟೇ ಗಮನಿಸುತ್ತೆ, ಅಲ್ಲಿ ಭಾವನೆಗಳಿಗೆ, ನಂಬಿಕೆಗಳಿಗೆ ಬೆಲೆ ಇಲ್ಲ. ಸುಪ್ರೀಂ ಕೋರ್ಟ್ ಅದನ್ನೇ ಈ ಪ್ರಕರಣದಲ್ಲಿ ಹೇಳಿದೆ. ಈಗ ನ್ಯಾಯಾಂಗದ ಅಡ್ಡಿಗಳು ಇಲ್ಲದೆ ಇರೋದ್ರಿಂದ ಯೋಜನೆ ಸಲೀಸಾಗಿ ಮುಂದುವರಿಬಹುದು. ಈಗ ಪ್ರಶ್ನೆ ಇರೋದು, ಒಂದು ವೇಳೆ ಗಾಂಧಿ ತತ್ವ ಆಶಯಗಳಿಗೆ ವಿರುದ್ಧವಾಗಿ ಶುದ್ಧ ವಾಣಿಜ್ಯ ಉದ್ದೇಶದ ಸಾಬರಮತಿಯೊಂದು ಪುನರುತ್ಥಾನಗೊಂಡ್ರೆ ದೇಶದ ನಂಬಿಕೆಗೆ, ಅಂತಸತ್ವಕ್ಕೆ ಅದು ತರಲಿರುವ ಶಾಶ್ವತ ಹಾನಿಯನ್ನು ಸರಿಪಡಿಸೋದಕ್ಕೆ ಸಾಧ್ಯ ಇದೆಯಾ? ಹೀಗೆ ಇಂಚಿಂಚಾಗಿ ದೇಶ ಬದಲಿಸಿದ್ರೆ ಕಡೆಗೆ ಸಂವಿಧಾನ ಕೂಡ ತನ್ನಿಂತಾನೇ ಬದಲಾಗತ್ತೆ ಅನ್ನೋ ಸೈದ್ಧಾಂತಿಕ ನಂಬಿಕೆ ಈ ಬೆಳವಣಿಗೆಗಳ ಹಿಂದೆ ಇದೆ ಅಂತ ಅನ್ಸತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.